Friends, welcome back to my channel Varalakshmi creative channel. ಇವತ್ತು ನಾನೊಂದು ಸೂಪರ್ ಆದಂಥ ಐಡಿಯಾವನ್ನು ತೊಗೊಂಡು ಬಂದಿದ್ದೀನಿ. ಈಗ ನನ್ನ ಮುಂದೆ ಖಾಲಿ ಇದು falls ಸ್ಟ್ರಾಪ್ಸ್ ಇದೆ ನೋಡಿ. ಇದನ್ನು ನಾನು ಟೈಲರ್ಗಳ ಹತ್ರ ಕೇಳಿ ತೊಗೊಂಡು ಬಂದಿರೋದು. ಅವ್ರು ಹೆಂಗೂ ಫಾಲ್ ಹಾಕ್ತಾರಲ್ಲ, ಈ ಥರ ಖಾಲಿ ಇದನ್ನ ಕವರ್ಸ್ ಎಲ್ಲ ಬಿಸಾಕ್ಬಿಡ್ತಾರೆ. ಆ ಥರ ನಮ್ಗೆ ಬೇಕು ಅಂತೇಳಿ ಅವ್ರನ್ನ ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಎತ್ತಿಟ್ಟು ನಮಗೆ ಕೊಡ್ತಾರೆ. ನಾನು ಖುದ್ದಾಗಿ ಟೈಲರಿಂಗ್ ಆಗಿರೋದ್ರಿಂದ, ಟೈಲರ್ ಆಗಿರೋದ್ರಿಂದ ನನ್ನ ಹತ್ರ ಕೂಡ ಈ ಥರ ಖಾಲಿದು falls ಎಲ್ಲ ರೆಡಿ ಇದೆ. ಈ ಥರ falls ಎಲ್ಲ ಇಟ್ಕೊಂಡಿದ್ದೀನಿ. ಇದರಿಂದ ನಾನೇನು ಮಾಡ್ತೀನಿ ಅಂತಂದರೆ, ಇವಾಗ ನೋಡಿ ನಮಗೆ ಎಮರ್ಜೆನ್ಸಿಗೆ ಫಾಲ್ ಬೇಕಾಗುತ್ತಲ್ಲ, ಇವಾಗ ನಾವು ಮನೆಯಲ್ಲೇ ಫಾಲ್ ಕೂಡ ತಯಾರು ಮಾಡ್ಕೋಬೋದು. ಇದು ಕಾಟನ್ ಕ್ಲಾತ್ ತೊಗೊಂಡು ಬಂದಿದ್ದೀನಿ. ಮಿನಿಮಮ್ ಒಂದು ಫಾಲ್, ಒಂದು ನಾವು ಒಂದು ಮೆಜರ್ಮೆಂಟಿಗೆ ಒಂದು ಫಾಲ್ ತೊಗೊಂಡಿದ್ದೀನಿ ನೋಡಿ. ಈ ಫಾಲ್ ಬಂದು 2.5 ಮೀಟ್ರ್ ಇರುತ್ತೆ. 2.5 ಮೀಟ್ರ್ಗಿಂತ ಜಾಸ್ತಿ ಇರಲ್ಲ ನೋಡಿ. ಈ ಥರ ಇಷ್ಟೇ ಇರುತ್ತೆ. ನಾವು ಈ ಮೆಜರ್ಮೆಂಟ್ ಅಳತೆಗೆ ಕರೆಕ್ಟಾಗಿ ನಾವು ಕಾಟನ್ ಲೈನಿಂಗ್ ಬಟ್ಟೆನ ಈ ಫಾಲ್ ಕರೆಕ್ಟಾಗಿ ನಾವು ಮೆಜರ್ಮೆಂಟಿಗೆ ತಕ್ಕಂಗೆ ಕಟ್ ಮಾಡಿಕೊಂಡು ಅದನ್ನಷ್ಟು ಸೈಡಲ್ಲಿ ಡಾಟ್ ಸ್ಟಿಚ್ ಥರ ಹಾಕ್ಕೊಂಡ್ರೆ ಒಂದು ಮನೆಯಲ್ಲೇ ನಾವು ಒಂದು ಫಾಲ್ ರೆಡಿ ಆಗುತ್ತೆ. ಈ ಥರ falls ನಾವು ಆರಾಮಾಗಿ ರೆಡಿ ಮಾಡಿಕೊಂಡು ಈ ಥರ ಕವರ್ಗಳಲ್ಲಿ ಆ್ಯಡ್ ಮಾಡಿ ಟೈಲರ್ ಬಟ್ಟೆ ಇದು ಬ್ಯಾಂಗಲ್ ಸ್ಟೋರ್ಗೆ ಅಥವಾ ಟೈಲರ್ಗಳಿಗೆಲ್ಲ ನಾವು ಆರಾಮಾಗಿ ಸೇಲ್ ಮಾಡ್ಬೋದು. ಇದು ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡಿದಂಥ ಬಿಸ್ನೆಸ್ಸು. ಇದನ್ನ ಸುಲಭವಾಗಿಯೂ ಮಾಡ್ಬೋದು. ಸ್ಟಿಚ್ಚು ಕೂಡ ತುಂಬ ದೂರ ದೂರಕ್ಕೆ ಹಾಕೋದ್ರಿಂದ ಬೇಗನೂ ಸಾಗುತ್ತೆ ಕೆಲಸ. ಈಗ ನೋಡಿ, ನಾನು ಇಲ್ಲಿ ಕಾಟನ್ ನಾನು ತೊಗೊಂಡು ಬಂದಿದ್ದೀನಿ. ಈ ಥರ ನಾನು ಈ ಮೆಥಡ್ನ ಸುಮಾರು ಬ್ಲೌಸ್ಗಳು, ಸೀರೆಗಳಿಗೆ ಬ್ಲೌಸ್ ಇರುತ್ತೆ, ಬ್ಲೌಸ್ ಲೈನಿಂಗ್ ಇರುತ್ತೆ, ಫಾಲ್ ಇರಲ್ಲ. ಆ ಥರ ಯಾವುದೋ ಒಂದು ಆಗೋದಕ್ಕಿಂತ ಈ ಥರ ಲೈನಿಂಗ್ ಬಟ್ಟೆ ಸ್ಟಾಕ್ ಒಂದು 2 ಮೀಟ್ರ್, 2.5 ಮೀಟ್ರ್, ಕರೆಕ್ಟಾಗಿ 2.5 ಮೀಟ್ರ್ ತೊಗೋಬೇಕು. ಫಾಲಲ್ಲಿ ಯಾವುದೇ ಜಾಯಿಂಟ್ಸು ಏನೂ ಬರೋದಿಲ್ಲ. ಆ ಥರ ನೋಡ್ಕೋಬೇಕು, ಜಾಯಿಂಟ್ಸ್ ಬರದೇ ಇರೋ ಥರ ನೋಡ್ಕೋಬೇಕು. ನಾವು ಈ ಥರ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿ ಕಟ್ ಮಾಡ್ಕೋಬೇಕು. ನಾನು ಇವಾಗ ಈ ಥರ ತೊಳೆದು ನನಗೆ ಇಲ್ಲಿ ಇನ್ನೂ ಒಂದಷ್ಟು ಎಕ್ಸ್ಟ್ರಾ ಇದೆ. ನನಗೆ ಎಕ್ಸ್ಟ್ರಾನ ಕಟ್ ಮಾಡಿದ್ರೆ ನಮಗೆ ವೇಸ್ಟ್ ಆಗುತ್ತೆ. ಒಂದು ಲೈನಿಂಗ್, ಒಂದು ಬ್ಲೌಸ್ಗೆ ಲೈನಿಂಗ್ ಆಗುತ್ತೆ. ಹಾಗಾಗಿ ನಾನು ಅದನ್ನು ಎಷ್ಟು ಎಕ್ಸ್ಟ್ರಾ ಬೇಕು ಇದೆಯೋ ಅದನ್ನು ಕಟ್ ಮಾಡಿ ನಾನು ಮತ್ತೆ ಫಾಲ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ ಮಾಡ್ಕೊತೀನಿ. ಇದರಲ್ಲಿ ನನಗೆ ಈ ಥರ ಫೋಲ್ಡಿಂಗ್ ಹಾಕಿರೋದ್ರಿಂದ 3 ಫಾಲು ಕಂಫರ್ಟ್ಗೆ ಆಗುತ್ತೆ. ಸ್ವಲ್ಪ ಚಿಕ್ಕ ಬೇಬಿ ಫಾಲ್ ಅಂದರೆ ಚಿಕ್ಕದು ಬಂದರೂ ಪರವಾಗಿಲ್ಲ, ಬೇಬಿ ಫಾಲ್ ಕೂಡ ಮಾಡ್ಬೋದು, ಬರೀ ಬಾರ್ಡ್ರ್ಗಷ್ಟಿಗೆ ಮಾಡ್ಬೋದು. ಮಿನಿಮಮ್ ನಮಗೆ ಯಾವ ಥರ ಫಾಲ್ ಸೈಜನ್ನು ಬೇಕೋ ಫಾಲ್ ಬೇಕಾದರೂ ಮಾಡ್ಕೋಬೋದು. ಇದರಲ್ಲಿ ನನಗೆ 3 ಆಗುತ್ತೆ. 3 ಫಾಲ್ ನಾನು ಮಾಡ್ತೀನಿ. ಆ ಥರ ಯಾವ ಥರ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ನೋಡಿ, ನಾನು ಫಾಲ್ ಎಷ್ಟಿದೆ ಅಷ್ಟಕ್ಕೆ ಸೆಟ್ ಮಾಡ್ಕೊಂಡಿದ್ದೀನಿ. ಇನ್ನು ಎಕ್ಸ್ಟ್ರಾ ಏನು ಉಳಿದಿದೆ ಇದನ್ನು ನಾನು ಬ್ಲೌಸ್ಗೆ ಯೂಸ್ ಮಾಡ್ಕೊತೀನಿ. ನಮ್ಗೆ ಆರಾಮಾಗಿ 28 ಸೈಜ್ ಬ್ಲೌಸ್ಗೆ, ಹಾಫ್ ಸ್ಲೀವ್ಸ್ ಬ್ಲೌಸ್ಗೆ ಕರೆಕ್ಟಾಗಿ ನಮಗೆ ಸಾಕಾಗುತ್ತೆ. ಈಗ ನೋಡಿ, ನಾನು ಇದನ್ನು ಮಾರ್ಕ್ ಮಾಡ್ಕೊತೀನಿ. ಈ ಥರ ಮಾರ್ಕರಲ್ಲಿ ನಮಗೆ ಒಂದು ಹಾಫ್ ಇಂಚಷ್ಟು, ಯಾಕೆಂದರೆ ಆ ಕಡೆ ಈ ಕಡೆ ಸ್ಟಿಚ್ ಮಾಡಬೇಕಲ್ಲ, ಹಾಗಾಗಿ ಸ್ಟಿಚ್ಗೆ ಆಗುವಷ್ಟು ನೋಡಿಕೊಂಡು ಕರೆಕ್ಟಾಗಿ. ಇವಾಗ ನಾನು 2 ಫೋಲ್ಡ್ ಹಾಕಿರೋದ್ರಿಂದ ನನಗೆ ಈ ಇದರಲ್ಲಿ ನನಗೆ 6 ಫಾಲ್ ಬರುತ್ತೆ. ಹಾಗಾಗಿ ಸುಲಭವಾಗಿ ನಾವು 6 ಫಾಲ್ನ ರೆಡಿ ಮಾಡ್ಕೋಬೋದು. ನಮಗೆ ಸ್ಟಿಚ್ಗೆ ಒಂದು ಸ್ವಲ್ಪ ಒಂದು ಅಷ್ಟು ಪಾಯಿಂಟ್ ಅಷ್ಟು ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಯಾವ ಥರ ಮಾರ್ಕ್ ಮಾಡ್ಕೊತಾನೆ, ಈ ಥರ ಮಾರ್ಕ್ ಮಾಡ್ಕೊಂಬಿಡಿ ಫಸ್ಟೇ.
ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಮಾರ್ಕ್ ಹೇಗೆ ಮಾಡ್ಕೊಂಡಿದ್ದೀನಿ ಅದೇ ಥರ ನಾವು ಕಟ್ ಮಾಡ್ಕೊಳ್ಳೋಣ. ತುಂಬ ಸುಲಭವಾಗಿ ಮಾಡೋಂಥ ಬಿಸ್ನೆಸ್. ಆರಾಮಾಗಿ ನಾವು ಮೀಟ್ರ್ 30-35 ರೂಪಾಯಿ ಬೀಳುತ್ತೆ. ಹೋಲ್ಸೇಲಲ್ಲಿ ತೊಗೊಂಡ್ರೆ ನಮ್ಗೆ ಇನ್ನೂ ಕಮ್ಮಿ. ಇವಾಗ ಹೋಲ್ಸೇಲಲ್ಲಿ ನಾನು ತೊಗೊಂಬಂದಿರೋದು ನನಗೆ ಇದು ಮೀಟರ್ 25 ರೂಪಾಯಿ ಬಿದ್ದಿದೆ. 25 ಮೀಟ್ರ್ 25 ರೂಪಾಯಿ ಅಂತಂದರೆ 50 ರೂಪಾಯಿ, 50-60 ರೂಪಾಯಿ ಕೊಟ್ಟರೆ ನಮ್ಗೆ ಆರಾಮಾಗಿ 2.5 ಮೀಟ್ರು ಲೈನಿಂಗ್ ಬಟ್ಟೆ ಸಿಗುತ್ತೆ. ಆರಾಮಾಗಿ ಇದನ್ನ ನಾವು ಇದಕ್ಕೆ ಮಾರಿದ್ರು ನಮಗೆ ಲೈನಿಂಗ್ಗೆ ಬ್ಲೌಸ್ಗೆಲ್ಲ ಈ ಥರ ತೊಗೊಂಡು ಯೂಸ್ ಮಾಡ್ಬೋದು. ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಂಡಂಥ ಬಿಸ್ನೆಸ್ ಇದು. ನೀವು ಮಾಡಿ ಸೇಲ್ ಮಾಡಿದ್ರು ನಿಮ್ಗೇನು ಲಾಸ್ ಆಗೋದಿಲ್ಲ. ಯಾವತ್ತಿದ್ರೂ ಫಾಲ್ಸ್ ಮಾತ್ರ ಸೇಲ್ ಆಗೇ ಆಗುತ್ತೆ. ಹಾಗಾಗಿ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ. ಈಗ ನಾನು ಇದನ್ನು ಯಾವ ಥರ ಕಟ್ ಮಾಡೋದು ಅಂತ ಕಟ್ ಮಾಡ್ತೀನಿ. ಈ ಕಡೆ ನಮಗೇನು ಎಜ್ಜು ಇರೋದ್ರಿಂದ ಈ ಕಡೆ ಏನು ಸ್ಟಿಚ್ ಹಾಕೋ ಅವಶ್ಯಕತೆ ಇಲ್ಲ, ಇದು ಹಾಗೆ ಬಿಟ್ಟು ನಡೆಯುತ್ತೆ. ಯಾವ ಕಡೆ ನಾವು ಓಪನ್ ಕಟಿಂಗ್ ಇರೋ ಕಡೆ ಮಾತ್ರ ನಾವು ಸ್ಟಿಚ್ ಹಾಕೋಬೇಕಾಗುತ್ತೆ. ಈಗ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಆ ಮಾರ್ಕ್ ಏನು ಮಾಡಿರ್ತೀನಿ ನಾವು ಆ ಮಾರ್ಕ್ ಕರೆಕ್ಟಾಗಿ ತಕ್ಕಂಗೆ ಕಟ್ ಮಾಡ್ಕೊಳ್ಳೋಣ. ಈಗ ಈ ಕಡೆ ಜಾಯಿಂಟ್ ಇದೆ. ಈ ಕಡೆ ಜಾಯಿಂಟ್ ಇರೋದ್ರಿಂದ ನನಗೆ ಇಲ್ಲಿ 2 ಫಾಲ್ ಸಿಗುತ್ತೆ ನೋಡಿ. 2 ಫಾಲು ಆರಾಮಾಗಿ ನಾನು ಸುಲಭವಾಗಿ 2 ಫಾಲ್ ಕಟ್ ಮಾಡ್ತೀನಿ ಇಲ್ಲಿ. ನೋಡಿ, ಈಗ ನಾನು ಸುಲಭವಾಗಿ 2 ಫಾಲ್, ಇದರಲ್ಲಿ 2 ಫಾಲು ನೋಡಿ, ಇದರಲ್ಲಿ 2 ಫಾಲು, ಈ ಜಾಯಿಂಟಲ್ಲಿ 2 ಫಾಲು, 6 ಫಾಲ್ ಆಗಿದೆ. ಅಕಸ್ಮಾತ್ ಏನಾದರೂ ವಿಡ್ತ್ ಕಮ್ಮಿ ಬಂತು ಅಂತಂದ್ರೆ ನೀವೇನು ಟೆನ್ಷನ್ ತಗೊಳಂಗಿಲ್ಲ, ಅವಶ್ಯಕತೆ ಇಲ್ಲ. ನಾವು ದೊಡ್ಡ ದೊಡ್ಡ ಫಾಲ್ ಹಿಂಗಿಡ್ಸ್ಬಿಟ್ಟು ಮತ್ತೆ ಚಿಕ್ಕ ಫಾಲ್ಗೆ ಬೇಕಾದ್ರೆ ಸೈಡಲ್ಲಿ ಕಟ್ ಮಾಡಿದ್ರೆ ಅದು ಬೇಬಿ ಫಾಲ್ ಆಗಿ ಇದು ಮಾಡ್ಬೋದು. ರೇಷ್ಮೆ ಸೀರೆಗಳಿಗೆಲ್ಲ ಸಾಮಾನ್ಯವಾಗಿ ಬೇಬಿ ಫಾಲ್ ಹಾಕ್ತಾರೆ. ಈಗ ನಾವೇನು ಮಾಡೋಷ್ಟು ಸಿಂಪಲ್ ಆಗಿ ಸುಲಭವಾಗಿ, ಈಗ ನಾನು ನಿಮ್ಗೆ ಐರನ್ನು ಏನು ಅವಶ್ಯಕತೆ ಇಲ್ಲ. ಸ್ವಲ್ಪ ಹೊಸ ಫಾಲ ಬಟ್ಟೆ ಹಾಕಿರೋ ನೀಟಾಗಿ ಸುಲಭವಾಗಿ ಫೋಲ್ಡ್ ಮಾಡ್ಕೋಬೋದು. ಈ ಥರ ನೋಡಿ, ಈ ಥರ ತೋರಿಸ್ತಿದ್ದಲ್ಲ, ಈ ಥರ ಕಟ್ ಫೋಲ್ಡ್ ಮಾಡಿಕೊಂಡು ಒಂದು ಡಾಟ್ ಸ್ಟಿಚ್ಚು ಮೇಲೆ ಕೆಳಗಡೆ ಎರಡು ಕಡೆನೂ ಹಾಕ್ಬಿಟ್ರೆ, ಆ ಫೋಲ್ಡ್ ಮಾಡಿ ಕವರ್ಗೆ ಸೇರಿಸ್ಬಿಟ್ರೆ ಫಾಲ್ ರೆಡಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೊಡೋವಂಥ ಇದು ಬಿಸ್ನೆಸ್ ಇದು. ನೀವು ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ನಾನೀಗ ಮಿಷಿನ್ ಮೇಲೆ ಕುತ್ಕೊಂಡು ಈ ಥರ ಯಾವ ಥರ ಒಂದು ಫಾಲ್ ಸ್ಟಿಚ್ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ನೀವು ನೆಕ್ಸ್ಟು ಈ ಥರ ಮನೆಯಲ್ಲೇ ಟ್ರೈ ಮಾಡಿ. ಈಗ ಮಿಷಿನ್ನು ನಂಬರ್ ನಾನು ಮಿಷಿನ್ ಮೇಲೆ ಬರ್ತಿದ್ದೀನಿ. ಈಗ 4.5 ಕುಡ್ಸ್ಕೊಂಡಿದ್ದೀನಿ.
ಅದು ತೋರಿಸ್ಬೇಕಾ?
4.5 ತಿರುಗಿಸಿ ಹಿಡ್ದಿಲ್ಲ ಅದು ಸ್ಟಿಚ್ ಬಿಡ್ತು.
ಹಾಂ.
ಈಗ ನಾನು 4, 4.5 ಕುಡ್ಸ್ಕೊಂಡಿದ್ದೀನಿ. ಈಗ ನಾನು ಲೈನಿಂಗ್ ಫಾಲ್ ಕಟ್ ಮಾಡಿದ್ದೀನಲ್ಲ, ಅದು ತೊಗೊಂಡಿದ್ದೀನಿ. ಸಣ್ಣಗೆ ಸಣ್ಣಗೆ ಇದು ಮಾಡಬೇಕು. ಇನ್ನು ಇದಕ್ಕಿಂತ ನಾನು ಹೆಮ್ಮರ್ ಕುಟ್ಟು ತೊಗೊಂಡ್ರು ಇನ್ನೂ ಈಸಿ ಸುಲಭವಾಗಿ ಮಾಡ್ಬೋದು. ಅದು ನಾನು ನೆಕ್ಸ್ಟ್ ಯಾವ ಥರ ಮಾಡೋದಂತ ತೋರಿಸ್ತೀನಿ ನೋಡಿ. ಸುಲಭವಾಗಿ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡ್ತಾ ಬರೋದು ಸುಲಭ, ತುಂಬ ಸುಲಭವಾಗಿ ಮಾಡ್ಬೋದು.
ಈ ಥರ ಮಾಡ್ಕೊಂಡು ಹೋದರೆ ನಮಗೆ ಸಾಕಾಗುತ್ತೆ. ನೀಟಾಗಿ ಫಿನಿಶಿಂಗ್ ಇರುತ್ತೆ. ಇವಾಗ ನಾವು ಅಂಗಡಿಯಲ್ಲಿ ತೊಗೊಂಡ್ರೆ ಫಾಲು ಅಷ್ಟು ಫಿನಿಶಿಂಗ್ ಇರಲ್ಲ ಸ್ಟಿಚ್. ಹಾಗಾಗಿ ನಾವು ಮನೆಯಲ್ಲೇ ಮಾಡ್ಕೊಂಡಿದ್ದ ಸ್ಟಿಚ್ ಇದಾಗುತ್ತೆ, ಬಟ್ಟೆನೂ ನಮ್ಗೆ ಉಳಿತಾಯ ಆಗುತ್ತೆ. ಇವಾಗ ಸುಲಭವಾಗಿ ನಾವು ಫಾಲುಗಳನ್ನ ಮನೆಯಲ್ಲೇ ತಯಾರು ಮಾಡ್ಕೊಳೋದು ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ ಇನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್ ಜೊತೆಯಲ್ಲಿ ಅಥವಾ ಟೈಲರ್ಗಳು ಯಾರಿಗಾನ ಇದ್ದರೆ ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ. ಈ ಥರ ಸ್ಟಿಚ್ ಮಾಡ್ಕೊಂಡೇ ಬೇಕು ಅಂತ ಏನು ಅವಶ್ಯಕತೆ ಇಲ್ಲ, ಬರೀ ಐರನ್ ಮಾಡಿಕೊಂಡ್ರು ಸಾಕಾಗುತ್ತೆ. ಇವಾಗ ನೀಟಾಗಿ ನಮ್ಮ ಫಾಲ್ ರೆಡಿಯಾಗಿದೆ ನೋಡಿ. ಎರಡು ಕಡೆನೂ ನಾನು ಸಿಂಗಲ್ ಇದರಲ್ಲೇ ಲೇಯರಲ್ಲಿ ಸ್ಟಿಚ್ ಮಾಡಿದ್ದೀನಿ. ಈಗ ಇದನ್ನು ನಾವು ಫೋಲ್ಡ್ ಮಾಡಿ ಮಾಡಿ ಕವರ್ಗೆ ಆ್ಯಡ್ ಮಾಡಿತ್ತಂದರೆ ನಮ್ಮದು ಒಂದು ಫಾಲು ರೆಡಿ. ಸುಲಭವಾಗಿ ನಾವು ಟೈಲರ್ ಕೂಡ ಸೇಲ್ ಮಾಡ್ಬೋದು. 13 ರೂಪಾಯಿ ಫಾಲ್ ಅಂತಂದ್ರೆ ನಮಗೇನು ಲಾಸ್ ಆಗೋದಿಲ್ಲ. ನಾವು ಆರಾಮಾಗಿ ಇದು ಮಾಡಿ ತೊಗೊಂಡು ಮಾಡ್ಬೋದು, ಸುಲಭವಾಗಿ ಮಾಡ್ಬೋದು. ನೀವು ಈ ಸ್ಟಿಚ್ಚು ನಿಮಗೆ ಹಾಕ್ಲೇಬೇಕಂತನೂ ಏನೂ ಇಲ್ಲ. ನೀಟಾಗಿ ಐರನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಗ್ಲೂ ಇಟ್ಬಿಟ್ಟು ಈ ಎಜ್ಜಲ್ಲಿ ಐರನ್ ಮಾಡಿಬಿಟ್ರೆ ಬೆಟರು. ಈಗ ನೋಡಿ, ನಾನು ಈ ಥರ ವೇಸ್ಟ್ ಫಾಲ್ ಇದು ಫಾಲ್ ತೊಗೊಂಡಿದ್ದೀನಲ್ಲ, ಈ ಫಾಲಲ್ಲಿ ಸೇರಿಸ್ಬಿಟ್ಟು ಇದು ಮಾಡಿದ್ರೆ ಈ ಫಾಲ್ ಒಂದು ರೆಡಿ ಆಗಿಬಿಡುತ್ತೆ ನೋಡಿ. ಸುಲಭವಾಗಿ ಮನೆಯಲ್ಲೇ ನೀವು ಆರಾಮಾಗಿ ಈಸಿಯಾಗಿ ಫಾಲ್ಸ್ನ ರೆಡಿ ಮಾಡಿಕೊಂಡು ಆರಾಮಾಗಿ ಸೇಲ್ ಮಾಡ್ಬೋದು. ಈಗ 15-16 ರೂಪಾಯಿ ಒಂದು ಫಾಲು, ನಾವು 12 ರೂಪಾಯಿ, 13 ರೂಪಾಯಿ, 14 ರೂಪಾಯಿಗೆ ಮಾರ್ತೀವಿ ಅಂತಂದ್ರು ನಮ್ಗೇನು ಲಾಸ್ ಆಗ. ಒಂದೇ ಸಾರಿ ಒಂದೊಂದು ಫಾಲು ಒಂದೊಂದು ಡಜನು ಆ ಥರ ತೊಗೊತಾರೆ ಅಂಗಡಿಗಳಲ್ಲಿ. ನಾವು ಆ ಥರ ಬಟ್ಟೆ ತಂದಿಟ್ಕೊಂಡು ನಾವು ಹೋಲ್ಸೇಲಲ್ಲಿ 23 ರೂಪಾಯಿ ಕೊಟ್ಟು ತೊಗೊಂಡು ಬಂದು ಮಾಡೋದ್ರಿಂದ ನಮಗೆ ಉಳಿತಾಯನೇ ಆಗುತ್ತೆ, ಬಟ್ಟೆಲಿ ಉಳಿತಾಯ ಆಗುತ್ತೆ. 30-35 ರೂಪಾಯಿ ಸಿಂಗಲ್ಲಾಗಿ ತೊಗೋಬೇಕು. ಅದೇ ಹೋಲ್ಸೇಲಲ್ಲಿ 25 ರೂಪಾಯಿ ಮೀಟ್ರು, ನಮಗೆ ತುಂಬ ಬೆನಿಫಿಟ್ ಇದೆ. ನೀವು ದಯವಿಟ್ಟು ಆರಾಮಾಗಿ ಮನೆಯಲ್ಲಿ ಮಾಡೋ ಬಿಸ್ನೆಸ್, ಸ್ತ್ರೀಯರಿಗೆ ಆರಾಮಾಗಿ ಮಾಡೋಂಥ ಬಿಸ್ನೆಸ್ ಇದು, ಸುಲಭವಾಗಿ ಮಾಡ್ಬೋದು. ಇಷ್ಟು ಹೇಳ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ friends. Thank you for watching.